ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣ ಪ್ರಯಾಣ ಕಾಲದಲ್ಲಿ ಕಾಣಿಸಿದ ಶುಭ ಅಶುಭ ಶಕುನಗಳು, ಕೃಷ್ಣನು ದಾರಿಯುದ್ದಕ್ಕೂ ಬ್ರಾಹ್ಮಣರಿಂದ ಸತ್ಕೃತನಾಗಿ ಸಂಜೆಗೆ ವೃಕಸ್ಥಳವನ್ನು ಸೇರಿದುದು. ಅಲ್ಲಿ ತನ್ನನ್ನು ಪ್ರಾರ್ಥಿಸಿದ ಬ್ರಾಹ್ಮಣರ ಮನೆಗೆ ಹೋಗಿ ಅವರಿಗೆ ತಾನೇ ಭೋಜನವನ್ನು ಮಾಡಿಸಿ ಅಲ್ಲಿ ಆ ರಾತ್ರಿ ಸುಖವಾಗಿದ್ದುದು ಎಂಬ ಎಂಬತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮಹರ್ಷಿ, ಶ್ರೀಕೃಷ್ಣನು ಪ್ರಯಾಣವನ್ನು ಬೆಳೆಸಿದುದು ಹೇಗೆ? ದಾರಿಯಲ್ಲಿ ಅವನಿಗೆ ಕಾಣಿಸದ ಕಾಣಿಸಿದ ಶುಭ ಅಶುಭ ನಿಮಿತ್ತಗಳು ಯಾವುವು ಎಂದನು. ಅದಕ್ಕೆ ಆ ವೈಶಂಪಾಯನನು, ರಾಜೇಂದ್ರ ಕೇಳು, ಆ ಕೃಷ್ಣನ ಪ್ರಯಾಣ ಕಾಲದಲ್ಲಿ ಕೆಲವು ಶುಭ ಶಕುನಗಳು, ಕೆಲವು ಉತ್ಪಾತಗಳು ಕಾಣಿಸಿದವು. ಆಕಾಶದಲ್ಲಿ ಮೋಡವಿಲ್ಲದೆ ಮಿಂಚಿನೊಡನೆ ಸಿಡಿಲಿನ ಧ್ವನಿಯು ಕೇಳಿಸಿತು. ದೊಡ್ಡ ಮಳೆ ಸುರಿಯಲಾರಂಭಿಸಿತು. ಪೂರ್ವ ದಿಕ್ಕಿಗೆ ಪ್ರವಹಿಸುತ್ತಿದ್ದ ಸಿಂಧು ಮೊದಲಾದ ಸಪ್ತ ಮಹಾನದಿಗಳು ಪಶ್ಚಿಮಾಭಿಮುಖವಾಗಿ ತಿರುಗಲಾರಂಭಿಸಿದವು. ದಿಕ್ಕುಗಳೆಲ್ಲವೂ ಏನೋ ಒಂದು ವಿಪರೀತವಾದ ದೃಶ್ಯವನ್ನೊಳಗೊಂಡು ಯಾವುದು ಕಾಣದಂತಾಯಿತು. ಬೆಂಕಿಯ ಮಹಾಜ್ವಾಲೆಯಿಂದ ಉರಿಯ ಬೆಂಕಿಯು ಮಹಾಜ್ವಾಲೆಯಿಂದ ಉರಿಯತೊಡಗಿತು. ನೆಲವು ನಡುಗಿತು. ನೂರಾರು ಕೊಳಗಳು ಬಾವಿಗಳು ನೀರನ್ನು ತಮ್ಮಷ್ಟಕ್ಕೆ ತಾವೇ ಎರಚುತ್ತಿದ್ದವು. ಕತ್ತಲೆಯು ಜಗತ್ತನ್ನೆಲ್ಲ ಆವರಿಸಿದಂತಾಯಿತು. ದೊಡ್ಡ ಧೂಳೆದ್ದು ದಿಕ್ಕು ವಿದಿಕ್ಕುಗಳೊಂದು ಕಾಣಿಸದಂತಾಯಿತು. ಎಲ್ಲ ಕಡೆಗಳಲ್ಲಿಯೂ ಮಹಾಶ್ಚರ್ಯಕರವಾಗಿ ಆಕಾಶದಲ್ಲಿ ದೊಡ್ಡ ಪುರುಷ ರೂಪದೊಡನೆ ಮಹತ್ತಾದ ಶಬ್ದವೊಂದು ಉಂಟಾಯಿತು. ನೈಋತ್ಯದ ಗಾಳಿಯು ಮಹಾಧ್ವನಿಯೊಡನೆ ಹಸ್ತಿನಾವತಿಯ ಕಡೆಗೆ ಬಿರುಸಾಗಿ ಬೀಸುತ್ತಿತ್ತು. ಆ ಬಿರುಗಾಳಿಯ ವೇಗಕ್ಕೆ ಎಷ್ಟೋ ಮರಗಳು ಮುರಿದು ಬಿದ್ದವು. ಈ ಉತ್ಪಾತಗಳೆಲ್ಲವೂ ದುರ್ಯೋಧನನಿಗೆ ಕೇಡನ್ನು ಸೂಚಿಸುತ್ತಾ ಹಸ್ತಿನಾವತಿಗೆ ಎದಿರಾಗಿ ನಡೆಯುತ್ತಿದ್ದವು. ಶ್ರೀಕೃಷ್ಣನು ಹೋಗುವ ದಾರಿಯಲ್ಲಿ ಸುಖಸ್ಪರ್ಶವಾದ ಗಾಳಿಯು ಬೀಸುತ್ತಾ ಎಲ್ಲವೂ ಶುಭಕರವಾಗಿ ಕಾಣಿಸುತ್ತಿತ್ತು. ಕೃಷ್ಣನ ರಥದ ಮೇಲೆ ತಾವರೆ ಹೂಗಳು ವರ್ಷಿಸಲ್ಪಡುತ್ತಿದ್ದವು. ಗಾಳಿಯು ಕೃಷ್ಣನ ಮೇಲೆ ಪುಷ್ಪ ವರ್ಷವನ್ನು ಕರೆಯುತ್ತಿತ್ತು. ಕೃಷ್ಣನ ರಥಮಾರ್ಗವು ಹಳ್ಳ ತಿಟ್ಟು ಕಲ್ಲು ಮುಳ್ಳುಗಳಾವುವು ಇಲ್ಲದೆ ಸಮವಾಗಿ ಸುಗಮವಾಯಿತು. ದಾರಿಯುದ್ದಕ್ಕೂ ಅಲ್ಲಲ್ಲಿ ಸಾವಿರಾರು ಬ್ರಾಹ್ಮಣರು ಬಂದು ಸ್ವಸ್ತಿ ವಾಚನಗಳನ್ನು ಮಾಡಿ ಮಧುಪರ್ಕಗಳನ್ನು ಇನ್ನೂ ಬೇರೆ ಉತ್ತಮ ವಸ್ತುಗಳನ್ನು ಒಪ್ಪಿಸುತ್ತಿದ್ದರು. ಸ್ತ್ರೀಯರು ಸುವಾಸನೆಯುಳ್ಳ ವನಪುಷ್ಪಗಳನ್ನು ತಂದು ಅವನ ಮೇಲೆ ವರ್ಷಿಸುತ್ತಿದ್ದರು. ಹೀಗೆ ಕೃಷ್ಣನು ದಾರಿಯುದ್ದಕ್ಕೂ ಪೂಜಿಸಲ್ಪಡುತ್ತಾ ಮುಂದೆ ಪ್ರಯಾಣ ಬೆಳೆಸಿ ಸರ್ವ ಸಸ್ಯ ಸಮೃದ್ಧವಾಗಿಯೂ ರಮ್ಯವಾಗಿಯೂ ಧರ್ಮಾಶ್ರಯವಾಗಿಯೂ ಇರುವ ಶಾಲಿ ಭವನವೆಂಬ ಒಂದು ಸ್ಥಳವನ್ನು ಸೇರಿದನು. ಅಲ್ಲಿಂದ ಮುಂದೆ ದಾರಿಯುದ್ದಕ್ಕೂ ಪಶು ಸಮೃದ್ಧಗಳಾಗಿಯೂ ಮನಸ್ಸಿಗೆ ಹರ್ಷಕರಗಳಾಗಿಯೂ ಇರುವ ಅನೇಕ ಗ್ರಾಮಗಳನ್ನು, ನಗರಗಳನ್ನು, ಹಲವು ರಾಷ್ಟ್ರಗಳನ್ನು ನೋಡಿಕೊಂಡು ಪ್ರಯಾಣ ಬೆಳೆಸುತ್ತಾ ಹೋದನು.
ಕೃಷ್ಣನು ಬರುವುದನ್ನು ಕೇಳಿ ಅಲ್ಲಲ್ಲಿ ಅನೇಕ ಪುರವಾಸಿಗಳು ದಾರಿಯುದ್ದಕ್ಕೂ ಅವನನ್ನು ನೋಡುವುದಕ್ಕಾಗಿ ಬಂದು ನೆರೆದರು. ಅವರೆಲ್ಲರೂ ನಿತ್ಯ ಸಂತೋಷಿಗಳಾಗಿ ಅನ್ಯೋನ್ಯ ಸಹೃದಯರಾಗಿ ಇತರ ರಾಜರ ಭಯವಿಲ್ಲದೆ ಯಾವ ವ್ಯಸನವನ್ನು ತಿಳಿಯದೆ ಭರತ ಕುಲದ ರಾಜರಿಂದ ಚೆನ್ನಾಗಿ ರಕ್ಷಿಸಲ್ಪಟ್ಟವರು. ಕೃಷ್ಣನನ್ನು ನೋಡಬೇಕೆಂಬ ಕುತೂಹಲದಿಂದ ಅವರೆಲ್ಲರೂ ದಾರಿಯಲ್ಲಿ ಕಾದಿದ್ದರು. ಎಷ್ಟೋ ಜನರು ಋತುಪ್ಲಾವ್ಯದಿಂದಲೇ ಕೃಷ್ಣನ ದರ್ಶನಕ್ಕಾಗಿ ಬಂದಿದ್ದರು. ಬ್ರಾಹ್ಮಣರೆಲ್ಲರೂ ಅಗ್ನಿಯಂತೆ ತೇಜೋ ವಿಶಿಷ್ಟನಾಗಿ ಬರುತ್ತಿರುವ ಶ್ರೀಕೃಷ್ಣನನ್ನು ಮನೆಗೆ ಬಂದ ಅತಿಥಿಯಂತೆ ಭಾವಿಸಿ ಅತ್ಯಾದರದಿಂದ ಪೂಜಿಸಿದರು. ಆಮೇಲೆ ಕೃಷ್ಣನು ವೃಕಸ್ಥಲವೆಂಬ ನಗರವನ್ನು ಸಮೀಪಿಸಿದನು. ಇಷ್ಟರಲ್ಲಿ ಬಿಸಿಲಿನ ವೇಗವು ತಗ್ಗಿ ಸೂರ್ಯಬಿಂಬವು ಕೆಂಪು ಬಣ್ಣಕ್ಕೆ ತಿರುಗುತ್ತಾ ಬಂದಿತು. ಆಗ ಕೃಷ್ಣನು ತನ್ನ ಅನುಚರರನ್ನು ನೋಡಿ, ನಾವು ಈಗ ಇಲ್ಲಿಯೇ ತಂಗುವೆವು ಎಂದನು. ಈ ಶ್ರೀಕೃಷ್ಣನ ಅಭಿಪ್ರಾಯದಂತೆ ಎಲ್ಲರೂ ಅಲ್ಲಿಯೇ ಬಿಡಾರವನ್ನಿಳಿಸಿದರು. ಒಡನೆಯೇ ಪುರಜನರು ರಸವತ್ತಾದ ಅನ್ನಪಾನಗಳನ್ನು ಸಿದ್ಧಪಡಿಸುವುದಕ್ಕೆ ತೊಡಗಿದರು. ಕೃಷ್ಣನು ರಥದಿಂದಿಳಿದು ಶಾಸ್ತ್ರೋಕ್ತವಾಗಿ ಸ್ನಾನಾದಿ ಶುದ್ಧಿ ಕಾರ್ಯಗಳನ್ನು ಮಾಡತೊಡಗಿದನು. ರಥದ ಕುದುರೆಗಳನ್ನು ಬಿಚ್ಚುವಂತೆ ದಾರುಕನಿಗೆ ಹೇಳಿ ತಾನು ಸಂಧ್ಯಾ ಕಾರ್ಯವನ್ನು ನಡೆಸಿಕೊಂಡನು. ಸಾರಥಿಯಾದ ದಾರುಕನು ಕುದುರೆಗಳನ್ನು ಬಿಚ್ಚಿ ಕ್ರಮವಾಗಿ ಅವುಗಳನ್ನು ಉಪಚರಿಸಿ ಅವುಗಳ ಮೈಮೇಲಿನ ಕಟ್ಟುಗಳನ್ನು ಕಡಿವಾಣಗಳನ್ನು ಕಳಚಿದನು. ಆಯಾಸ ಪರಿಹಾರಕ್ಕಾಗಿ ಆ ಕುದುರೆಗಳನ್ನು ನೆಲದಲ್ಲಿ ಹೊರಲಾಡಿಸಿದನು. ಇಷ್ಟರಲ್ಲಿಯೇ ಆ ಗ್ರಾಮದಲ್ಲಿ ಪ್ರಮುಖರು, ಪೂಜ್ಯರು, ಸತ್ಕುಲ ಪ್ರಸೂತರು, ಬ್ರಾಹ್ಮಣ ವೃತ್ತಿಯನ್ನು ತಪ್ಪದೆ ಅನುಷ್ಠಿಸತಕ್ಕವರು ಆದ ವಿಪ್ರೋತ್ತಮರೆಲ್ಲರೂ ಕೃಷ್ಣನನ್ನು ಎದುರುಗೊಂಡು ಬಂದು ಯಥೋಕ್ತವಾದ ಪೂಜೆಗಳನ್ನು ಸಲ್ಲಿಸಿ ಮಂಗಳ ಆಶೀರ್ವಚನಗಳನ್ನು ಮಾಡಿದರು. ಸರ್ವಲೋಕ ಪೂಜಿತನಾದ ಆ ಭಗವಂತನನ್ನು ಆ ಬ್ರಾಹ್ಮಣರೆಲ್ಲರೂ ಸಂತೋಷದಿಂದ ಪೂಜಿಸಿ ತಮ್ಮ ತಮ್ಮ ಮನೆಗೆ ಬರಬೇಕೆಂದು ಪ್ರಾರ್ಥಿಸಿಕೊಂಡರು. ಕೃಷ್ಣನು ಅವರ ಪ್ರಿಯವಾಕ್ಯಗಳಿಗೆ ಸಂತೋಷಿಸಿ ಅವರನ್ನು ಸತ್ಕರಿಸಿ ಅವರ ಮಾತನ್ನು ಮೀರಲಾರದೆ ಪ್ರತಿಯೊಬ್ಬರ ಮನೆಗೂ ಹೋಗಿ ಹಿಂತಿರುಗಿ ಬಂದು ಅವರನ್ನೆಲ್ಲ ತಾನಿದ್ದ ಸ್ಥಳಕ್ಕೆ ಕರೆಸಿ ಅವರಿಗೆ ಮೃಷ್ಟಾನ್ನ ಭೋಜನಗಳನ್ನು ಇಕ್ಕಿಸಿದನು. ತಾನು ಅವರೊಡನೆ ಕುಳಿತು ಭೋಜನ ಮಾಡಿ ಅಲ್ಲಿ ಆ ರಾತ್ರಿಯನ್ನು ಸುಖವಾಗಿ ಕಳೆದನು. ಇದು ಎಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಿಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.